ಕೆಲ ದಿನಗಳ ಹಿಂದೆ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಮಹಾರಾಷ್ಟ್ರ ಪೊಲೀಸರು ಕೋಟ್ಯಾಂತರ ಬೆಲೆ ಬಾಳುವ ಮಾದಕ ದ್ರವ್ಯಗಳನ್ನ ವಶಪಡಿಸಿಕೊಂಡಿರುವಂತದ್ದು.
ಅಂತ ಕಡೆ ಈಗ ಓಪನ್ ಆಗಿದೆ ಅಂತ ಹೇಳಿದ್ರ ಮೇಲೆ ಅಲ್ಲಿ ರೈಡ್ ಮಾಡಿದಾಗ ಕೋಟ್ಯಾಂತರ ರೂಪಾಯಿನ ಮಾದಕ ವಸ್ತು ಸಿಕ್ಕಿರೋದು ನಿಜ ಇದೆ. ಇಂಥವ್ರೆಲ್ಲರನ್ನೂ ಕೂಡ ನಾವು ಪತ್ತೆ ಮಾಡ್ಕೊಂಡು ಅವರೆಲ್ಲರನ್ನೂ ಕೂಡ ಮಾಡಿದಾಗ ಇವೆಲ್ಲವೂ ಕೂಡ ಹರಡೋದನ್ನ ತಪ್ಪಿಸ್ಬೋದು.
ಒಬ್ಬ ಸಾರ್ವಜನಿಕರನ್ನ ತಲೆಯಲ್ಲಿ ಬರುವಂತ ಪ್ರಶ್ನೆ, ಮಹಾರಾಷ್ಟ್ರ ಪೊಲೀಸರು ಇಲ್ಲಿ ಬಂದು ಕೋಟ್ಯಾಂತರ ಮೌಲ್ಯದ ಮಾದಕ ದ್ರವ್ಯಗಳನ್ನ ವಶಪಡಿಸ್ಕೊಳ್ತಾರೆ, ನಮ್ಮ ಸ್ಥಳೀಯ ಪೊಲೀಸರಿಗೆ ಈ ಮಾಹಿತಿ ಇರಲಿಲ್ವಾ ಅನ್ನೋದು ಪ್ರಶ್ನೆ.
ಪೊಲೀಸ್ನವ್ರು ಯಾರೇ ಮಾಡಿರ್ಲಿ, ಅದು ಪೊಲೀಸ್ನವರು ಮಹಾರಾಷ್ಟ್ರ ಪೊಲೀಸ್ ಮಾಡಿದ್ರು ಇವ್ರು ಮಾಡಿದ್ರು ಎಲ್ಲ ಒಂದೇ. ಮತ್ತೆ ನಮ್ಗೇನಾದ್ರೆ ಜನಗಳ ಸೇಫ್ ಮುಖ್ಯ.
ಸರ್, ಕರ್ನಾಟಕ ಪೊಲೀಸು, ಅದರಲ್ಲೂ ನಮ್ಮ ಮೈಸೂರಿನ ಪೊಲೀಸು ಅಂತಂದ್ರೆ ಸಾಮಾನ್ಯವಾಗಿ ಎಲ್ಲರಿಗೂ ಒಂದು ಹೆಮ್ಮೆ ಇದೆ ಸರ್.
ಖಂಡಿತ.
ಆದ್ರೆ ಮೈಸೂರಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ಆದಂತ ಒಂದು ಘಟನೆ ಸರ್, ಒಬ್ಬ ಸಾರ್ವಜನಿಕರನ್ನ ತಲೆಯಲ್ಲಿ ಬರುವಂತ ಪ್ರಶ್ನೆ, ಮಹಾರಾಷ್ಟ್ರ ಪೊಲೀಸರು ಇಲ್ಲಿ ಬಂದು ಕೋಟ್ಯಾಂತರ ಮೌಲ್ಯದ ಮಾದಕ ದ್ರವ್ಯಗಳನ್ನ ವಶಪಡಿಸ್ಕೊಳ್ತಾರೆ, ನಮ್ಮ ಸ್ಥಳೀಯ ಪೊಲೀಸರಿಗೆ ಈ ಮಾಹಿತಿ ಇರಲಿಲ್ವಾ ಅನ್ನೋದು ಪ್ರಶ್ನೆ ಸರ್.
ಪ್ರಶ್ನೆ ಹೌದು.
ನಮ್ಮ ಪೊಲೀಸರ ಬಗ್ಗೆ ಹೇಳೋದಾದ್ರೆ, ಮೈಸೂರಿನ ಪೊಲೀಸರ ಕಾರ್ಯವೈಖರಿ ಬಗ್ಗೆ ಹೇಳೋದಾದ್ರೆ ಸರ್?
ಇಲ್ಲ, ಚೆನ್ನಾಗಿ ಮಾಡ್ತಾ ಇದ್ದಾರೆ, ಏನ್ ತೊಂದರೆ ಇಲ್ಲ. ಕಮಿಷನರು ಒಳ್ಳೆ ರೀತಿಯಲ್ಲಿ ಇದ್ದಾರೆ, ಅಧಿಕಾರಿಗಳು ಒಳ್ಳೆ ರೀತಿ ಇದೆ. ಒಳ್ಳೆ ಈಗ ನಮ್ಮ DCP 1 ಆದಂತ ಒಬ್ರು ಹೊಸದಾಗಿ ಬಂದಿದ್ದಾರೆ, ಅವರು ಕೂಡ ಬಹಳ ಉತ್ಸುಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಅನುಭವ ಇರ್ತಕ್ಕಂಥ ನಮ್ಮ DCP 2 Sundarraj ಅಂತಿದ್ದಾರೆ, is also very good person. ಅವರು ಕೂಡ ನನ್ನ ಬ್ಯಾಚ್ಮೇಟ್ ಕೂಡ, ಅವರು ಕೂಡ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಕೆಪಾಸಿಟಿ ಇದೆಯಾ ಇಲ್ವಾ ಅನ್ನೋ ಪ್ರಶ್ನೆ ಬರೋದೇ ಇಲ್ಲ. ಸಂದರ್ಭಕ್ಕೆ ತಕ್ಕಂತೆ ಮಾಹಿತಿಗಳನ್ನ ಸಂಗ್ರಹಿಸ್ಕೊಂಡು ಬಂದಾಗ ನಮ್ಮವರು ಮಾನಸಿಕವಾಗಿ ಕರೆಕ್ಟಾಗಿ ಅದನ್ನ ತೊಡಗಿಸ್ಕೊಂಡು ಕೆಲಸ ಮಾಡ್ತಕ್ಕಂಥದ್ದನ್ನ, ಮನಸ್ಪೂರ್ವಕವಾಗಿ ಕೆಲಸ ಮಾಡ್ತಕ್ಕಂಥದ್ದನ್ನ ಮತ್ತು ಅರ್ಧಕ್ಕೆ ಮಾಡಿ ಕೆಲಸ ಬಿಡ್ತಕ್ಕಂಥದ್ದನ್ನ ಬಿಟ್ಬಿಟ್ಟು ಸರಿಯಾದ ರೀತಿ ಸಂಪೂರ್ಣವಾಗಿ 100ಕ್ಕೆ 100ರಷ್ಟು ಅದ್ರ ಮೂಲವನ್ನು ಪತ್ತೆ ಮಾಡ್ಕೊಂಡು ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಈ ಪ್ರಶ್ನೆಗೆ ಸಹಜವಾಗಿ ಉತ್ತರ ನಮ್ಮವರು ಕೂಡ ನಮ್ಮ ಸಾರ್ವಜನಿಕರಲ್ಲಿ ಏನಿದೆ, ಮೈಸೂರು ಪೊಲೀಸ್ನವ್ರು ಏನು ಮಾಡೋಕ್ಕಾಗಿಲ್ವಾ ಅಂತೇಳಿ ಅದನ್ನ ಖಂಡಿತ ಮಾಡ್ಬೋದು, ಏನು ತೊಂದರೆ ಏನಿಲ್ಲ. ಹಾಗೇನೋ ಕಾರಣಕ್ಕೆ ಮಹಾರಾಷ್ಟ್ರದವ್ರು ಬಂದ್ರು ಮೈಸೂರಿನವ್ರು ಏನೂ ಮಾಡಿಲ್ಲ ಅನ್ನೋ ಕಾರಣಕ್ಕೆ ಮೈಸೂರು ಪೊಲೀಸ್ ಕಳಪೆ ಅಂತ ಖಂಡಿತ ತಿಳ್ಕೊಳಕ್ ಹೋಗ್ಬಾರ್ದು. ಮೈಸೂರು ಪೊಲೀಸ್ನವ್ರಿಗೆ ಎಲ್ಲಾ ರೀತಿಯೂ ಅರ್ಹತೆ ಇದೆ. ಇಲ್ಲಿ ಬರ್ತಕ್ಕಂಥ ಅಧಿಕಾರಿಗಳು ಮತ್ತು ಇಲ್ಲಿ ಇರ್ತಕ್ಕಂಥ ಕೆಲಸ ಮಾಡೋ ಸಿಬ್ಬಂದಿಗಳು, ಹಳೆ ಸಿಬ್ಬಂದಿಗಳೆಲ್ಲ ಇದ್ದಾರೆ, ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಕ್ಕಂಥವ್ರು ಇದ್ದಾರೆ. ಆದ್ರೆ ಅದನ್ನು ಸರಿಯಾದ ರೀತಿ ಬಳಸ್ಕೊಂಡು ಕೆಲಸ ಮಾಡಿಸೋದು ತಕ್ಷಣ ಠಾಣಾಧಿಕಾರಿ ಮತ್ತು ಅವ್ರ ಮೇಲ್ಪಟ್ಟ ಇಮಿಡಿಯೇಟ್ ಸೂಪರ್ವೈಸಿಂಗ್ ಆಫೀಸರ್ ಅಂತ ಏನು ACP ಅವರೆಲ್ಲ ಇರ್ತಾರಲ್ಲ, ಅವರೆಲ್ಲ ಬಳಸ್ಕೊಂಡು ಪ್ರತಿ ಹಂತದಲ್ಲೂ ಕೂಡ ಪ್ರತಿ ದಿನದಲ್ಲೂ ಕೂಡ ಇದ್ರ ಬಗ್ಗೆ ನಿರಂತರವಾಗಿ ಒಂದು ಕೆಲಸ ಮಾಡ್ತಾ ಇದ್ರೆ ಈ ಅಕ್ರಮ ಚಟುವಟಿಕೆಗಳ ಬಗ್ಗೆ ಕಂಟ್ರೋಲ್ ಮಾಡಲಿಕ್ಕೆ ನಿರಂತರವಾದ ಒಂದು ಕೆಲಸ ನಡೀತಾ ಇರ್ಬೇಕು. ಆ ನಿರಂತರವಾದ ಕೆಲಸ ನಡೀತಾ ಇದ್ರೆ ಖಂಡಿತ ಅದನ್ನ ನಾವು ಪತ್ತೆ ಮಾಡಲೇಬೇಕು. ಎಂಥ ಅಪರಾಧಿಗಳಿದ್ರು ಕೂಡ ಪತ್ತೆ ಮಾಡ್ಬೋದು, ಬಹಳ ಈಸಿಯಾಗಿ ಮಾಡ್ಬೋದು. ಇಲ್ಲಿ ನಾವು ತೊಡಗಿಸ್ಕೊಳ್ಳೋದು ಒಂದು ನಿರಂತರತೆ ಬಹಳ ಮುಖ್ಯ.
ಮಹಾರಾಷ್ಟ್ರ ಪೊಲೀಸರು ಬಂದು ಹಿಡಿದ್ರು, ಅವ್ರು ಸೋರ್ಸ್ ಅಂತಂದ್ರೆ ಅವ್ರಿಗೆ ಯಾರಿಗೂ ಒಬ್ಬ ಆರೋಪಿ ಹಿಡಿದಿದ್ರು. ಅವರು ಹಿಡಿದಿದ್ದಾಗ ಅವ್ನಿಗೆ ಮಾಹಿತಿ ಕೊಡ್ತಾನೆ, ಇಂಥ ಕಡೆ ಹಿಂಗೆ ಹೋಗಿದ್ದಾರೆ, ಇಂಥ ಕಡೆ ಪ್ಲಾಂಟ್ ಮಾಡಿದ್ದಾರೆ, ಇಂಥ ಕಡೆ ಈಗ ಪ್ರಾರಂಭ ಮಾಡಿದ್ದಾರೆ ಅಂದಾಗ ಅವ್ರು ಆಟೋಮೆಟಿಕ್ ಬರ್ತಾರೆ. ಸೇಮ್ ಅದೇ ನಮ್ದು ಕೂಡ ಅದೇ ರೀತಿ ಇರ್ತದೆ. ನಾವು ಯಾವುದೋ ಒಬ್ಬ ಆರೋಪಿನ ಹಿಡಿದ್ಬಿಟ್ಟು ತಗೊಂಡೋಗ್ಬಿಟ್ಟು ಅವ್ನು ಇಂಥ ಕಡೆ ಮಹಾರಾಷ್ಟ್ರದಲ್ಲಿ ಮಾಡಿದೀವಿ ಸರ್, ಬಾಂಬೆ ಸಿಟಿನಲ್ಲಿ ಇಂಥ ಕಡೆ ನಾವು ಪ್ಲಾಂಟ್ ಮಾಡಿದೀವಿ ಅಂದಾಗ ನಾವು ಕೂಡ ಹೋಗ್ತೀವಿ, ಅಲ್ಲಿ ಪತ್ತೆ ಮಾಡ್ತೀವಿ. ಹಾಗಾಗಿ ಮಹಾರಾಷ್ಟ್ರ ಪೊಲೀಸರೇನು ವೈಫಲ್ಯ ಕಂಡಿದ್ದಾರೆ ಅಂತ ಅನ್ಕೊಳಕ್ ಹೋಗ್ಬಾರ್ದು. ಆ ಸಂದರ್ಭಕ್ಕೆ ತಕ್ಕಂತೆ, ಅವಶ್ಯಕತೆಗೆ ತಕ್ಕಂತೆ ದೊರೆತ ಮಾಹಿತಿಯನ್ನ, ನಮ್ಗೇನು ಮಾಹಿತಿ ದೊರೆಯುತ್ತೆ ಗಾಂಜಾ ಸಪ್ಲೈ ಬಗ್ಗೆ ಆಗಲಿ, ಮಾದಕ ದ್ರವ್ಯ ಸಪ್ಲೈ ಬಗ್ಗೆ, ಅದನ್ನು ತಕ್ಷಣವೇ ನಾವು ಕ್ರಮ ಕೈಗೊಂಡು ನಿರ್ಲಕ್ಷ್ಯ ಮಾಡ್ದೇ ಇಮಿಡಿಯೇಟಾಗಿ ಆಕ್ಷನ್ ಮಾಡಿದ್ರೆ ಖಂಡಿತ ಅದನ್ನ ಮಾಡ್ಲಿಕ್ಕೆ ಹೋಗ್ಬೋದು. ಅದನ್ನು ಅಧಿಕಾರಿ ಆದಂಥವ್ರು ಬಹಳ ಎಚ್ಚರಿಕೆಯಿಂದ ಮತ್ತು ಬಹಳ ಡೀಪ್ ಆಗದವ್ರನ್ನ ತೊಡಗಿಸ್ಕೊಂಡು ಇನ್ವಾಲ್ವ್ಮೆಂಟ್ ಬೇಕಾಗ್ತದೆ. ಮಾಡ್ಕೊಂಡು ಮಾಡಿದಾಗ ಖಂಡಿತ ಚೆನ್ನಾಗಿ ಮಾಡ್ಬೋದು ಅದು.
ಸರ್, ಮೋಹನ್ ಸರ್ ಅವರು ಯಾವೆಲ್ಲ ಠಾಣೆಗಳಲ್ಲಿ ಕರ್ತವ್ಯ ಮಾಡಿದ್ರಿ? ತಮ್ಮ ಒಂದು ಆ ಕರ್ತವ್ಯ ಮಾಡುವಂತ ಸಂದರ್ಭದಲ್ಲಿ ಇಂಥ ಪ್ರಕರಣಗಳನ್ನ ಭೇದಿಸಿರುವಂತ ಯಾವ್ದಾದ್ರು ಒಂದು ಘಟನೆಗಳು ಹೇಳೋದಾದ್ರೆ ಸರ್?
ನಾನು ವಿಜಯನಗರದಲ್ಲಿ ಒಂದು 3.5 ವರ್ಷ ಕೆಲಸ ಮಾಡಿದ್ದೀನಿ. ನಜರ್ಬಾದ್ನಲ್ಲಿ 2 ವರ್ಷ ಕೆಲಸ ಮಾಡಿ ಲಾ ಅಂಡ್ ಆರ್ಡರ್ ಆಫೀಸರ್ ಆಗಿ, NR ಟ್ರಾಫಿಕಲ್ಲೂ ಕೂಡ ಒಂದು 2 ವರ್ಷ ಕೆಲಸ ಮಾಡಿದ್ದೀನಿ ಮತ್ತು ACP traffic ಕೂಡ 1.5 ವರ್ಷ ಕೆಲಸ ಮಾಡಿದ್ದೀನಿ. ಸೊ ಈ ಥರ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಯಾವುದೋ ಒಂದು ನಮಗೆ ನಜರ್ಬಾದ್ ವಿಜಯನಗರ ಇದ್ದಾಗ ಒಂದೆರಡು ಪ್ರಕರಣ ಬಂದಿತ್ತು. ಆದರೆ ಸಣ್ಣ ಪ್ರಮಾಣದಲ್ಲಿ ಬಂತದ್ದು. ಯಾಕೆ ನಮಗೆ ವಿಜಯನಗರಕ್ಕೆ ಆಗ ಇನ್ಫೋಸಿಸ್ ಕೂಡ ಬರ್ತಿತ್ತು. ಇನ್ಫೋಸಿಸ್ ಆವರಣದಲ್ಲಿ ಮಾಡ್ತಿದ್ದಾಗ ಅದನ್ನು ನಾವು ಇಮಿಡಿಯೇಟಾಗಿ ಹೋಗಿ ಆಕ್ಷನ್ ತಗೊಂಡು ಒಂದು ಪ್ರಕರಣ ದಾಖಲಿಸಿ ಅದೊಂದು ಸಣ್ಣ ಒಂದು ಇದು ಮಾಡಿ ಅವರು ಏನೋ ಪ್ಲೀಡ್ ಗಿಲ್ಟಿ ಮಾಡಿಕೊಂಡ್ರು ಅನ್ನೋ ರೀತಿಲಿ ಬಂತದ್ದು. ಅದನ್ನು ಅವರು ಅದು ನೆಕ್ಸ್ಟ್ ಕೇಸ್ ಏನಾಯಿತು ಅಂತ ನನಗೆ ಗೊತ್ತಾಗಿಲ್ಲ. ನಾವು ಟ್ರಾನ್ಸ್ಫರ್ ಆದಮೇಲೆ ಅಲ್ಲಿ ಒಂದು ಪ್ರಕರಣ ದಾಖಲಿಸಿದ್ದು ಅಷ್ಟೇ ನಮಗೆ ಬರ್ತಿತ್ತು. ಅವಾಗ ಹೆಚ್ಚಿನ ರೀತಿಯಲ್ಲಿ ಇದು ಇರಲಿಲ್ಲ. ನಾನು ಈ ವಿಜಯನಗರದಲ್ಲಿ ಇದ್ದಿದ್ದು ಆಲ್ಮೋಸ್ಟ್ 20 ವರ್ಷ ಆಯಿತು ನಾನು ಅಲ್ಲಿ ಇದ್ದಿದ್ದು. ಅವಾಗ ಈ ಥರ ಹೆಚ್ಚಿಗೆ ರೀತಿ ಪ್ರಕರಣಗಳು ಬರ್ತಿರ್ಲಿಲ್ಲ. ಬಟ್ ಈಗ ಆಧುನಿಕತೆ ಬೆಳೆದಾಗೆ ಜನರಲ್ಲಿ ಒಂದು ಅದು ವಿದ್ಯಾರ್ಥಿಗಳಲ್ಲಿ ಮತ್ತು ಯುವಕರಲ್ಲಿ ಇದರ ಬಗ್ಗೆ ಒಂದು ವ್ಯಾಮೋಹ ಜಾಸ್ತಿ ಆದಾಗೆಲ್ಲ ಇದರ ಸಪ್ಲೈ ಜಾಸ್ತಿ ಆಗ್ತದೆ, ತಯಾರಿಕೆ ಜಾಸ್ತಿ ಆಗ್ತದೆ, ತಯಾರಿಕೆ ಆದ್ಮೇಲೆ ಸಪ್ಲೈ ಜಾಸ್ತಿ ಆಗ್ತದೆ. ಇದು ಹೆಂಗೆ ಅಂತ ಅಂದರೆ ನಮಗೆ ಪ್ರೊಡಕ್ಷನ್, ಟ್ರಾನ್ಸ್ಪೋರ್ಟ್, ಸಪ್ಲೈ ಮತ್ತು ಯೂಸೇಜು ಇವಿಷ್ಟು ನಾಲ್ಕು ಕೂಡ ಭಾಳ ಮುಖ್ಯ ಆಗ್ತದೆ ಈ ಗಾಂಜಾದಲ್ಲಿ. ಅದಕ್ಕೋಸ್ಕರ ಏನು ಮಾಡ್ತಾರೆ, ಪ್ರೊಡಕ್ಷನ್ ಮಾಡೋರು ಎಲ್ಲ ತೊಗೊಂಬಂದ್ಬಿಟ್ಟು ಏನು ಮಾಡ್ತಾರೆ, ಯಾರ್ದೋ ಥರ್ಡ್ ಪಾರ್ಟಿ ಮಾಡೋರು ಯಾರೋ ಇದ್ದಾರೆ, ಇಲ್ಲಿ ಕಳ್ಸೋದೇ ಯಾರೋ ಬರ್ತಾರೆ, ಇಲ್ಲಿ ಯಾರೋ ಚಿಲ್ಲರೆಯವ್ರು ಮಾಡ್ಬಿಟ್ಟು ಸಿಗಾಕೋತಾರೆ. ಇದನ್ನೇ ನಾನು ಆಗಲೇ ಹೇಳ್ದಾಗೆ ಇದನ್ನೆಲ್ಲ ಮೂಲವಾಗಿ ಕಟ್ ಮಾಡಲೇಬೇಕು ಅಂತಂದರೆ ಮೂಲ ಎಲ್ಲಿದೆ ಅಲ್ಲಿ ಹುಡುಕೊಂಡು ಹೋದಾಗ ಮಾತ್ರ ಇದನ್ನು ಪತ್ತೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದು ಮೂಲ ಕಂಡುಹಿಡಿಯಕ್ಕೆ ಹೋದಾಗ ಅದಕ್ಕೆ ಅದರದ್ದೇ ಆದಂಥ ಒಂತಹ ಕಬಂಧ ಭಾವಗಳು ಒಂಥರ ಇರ್ತವೆ. ಅದನ್ನು ಮಾಡಿದಾಗ ಖಂಡಿತ ಅದನ್ನು ಮಾಡ್ಬೋದು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಾವು ಶಿಕ್ಷೆ ಕೊಡ್ಸೋಕೆ ಬದಲೇ ನಾವು ಪ್ರಿವೆನ್ಷನ್ ಮಾಡೋದು ಬೆಸ್ಟು, ತಡೆಗಟ್ಟೋದು ಮುಖ್ಯ. ಅದನ್ನು ನಾನು ಆಗಲೇ ಹೇಳ್ದಾಗೆ ಮಾಹಿತಿಯನ್ನು ಸಂಗ್ರಹಿಸಬೇಕಾಗ್ತದೆ, ಸಿಬ್ಬಂದಿಗಳ ಮುಖಾಂತರ ಜನಗಳನ್ನು ವಿಶ್ವಾಸ ಗಳಿಸಿ ಅವರಿಂದ ಮಾಹಿತಿಯನ್ನು ಸಂಗ್ರಹಿಸಬೇಕಾಗ್ತದೆ. ಇದನ್ನು ಯಾವ ರೀತಿ ನಮ್ಮ ಅಧಿಕಾರಿಗಳು ತೊಡಗಿಸ್ಕೊತಾರೋ ಅದ್ರ ಮೇಲೆ ಅದು ನಿಂತ್ಕೊಳ್ಳುತ್ತೆ ಅಷ್ಟೇ.
ಈ ಪ್ರಶ್ನೆ ಯಾಕೆ ಅಂತಂದ್ರೆ ಸರ್, ನಮ್ಮ ಪ್ರಜಾನುಡಿಯ ಮೂಲ ಉದ್ದೇಶವೂ ಕೂಡ ಇತ್ತೀಚಿನ ದಿನಗಳಲ್ಲಿ ಏನು ಯುವ ಸಮೂಹ ಈ ಡ್ರಗ್ಸ್, ಗಾಂಜಾ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ವಾಲ್ತಾ ಇದ್ದಾರೆ ಸರ್.
ನೀವು ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ನೀವು ಕರ್ತವ್ಯ ನಿರ್ವಹಿಸಿರುವಂತದ್ದು, ಒಬ್ಬ ಸಾರ್ವಜನಿಕರಾಗಿ ಇಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯುವ ಸಮೂಹಕ್ಕೆ ಯಾವ ರೀತಿಯ ಒಂದು ಮೆಸೇಜ್ ಅನ್ನ ನೀಡ್ತೀರಾ ಸರ್ ಇಂತಹ ವಿಚಾರದಲ್ಲಿ?
ಖಂಡಿತ ಇದು ಒಳ್ಳೆ ಪ್ರಶ್ನೆ. ಇದು ಯುವ ಸಮೂಹಕ್ಕೆ ಮೆಸೇಜ್ ಅಂತಂದ್ರೆ ಇವತ್ತು ಏನಾಗಿದೆ ಅಂದ್ರೆ ನಾವು ನೋಡ್ತಾ ಇರ್ತೀವಿ ಸಾಮಾನ್ಯವಾಗಿ ನಾವು ಫ್ರೆಂಡ್ ಸರ್ಕಲ್ ಅಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ ಸಾಯಂಕಾಲ ಈಗ ಕೆಲಸಗಳು ಮುಗಿದ್ಮೇಲೆ ನಾವು ಈಗಲೂ ಕೂಡ ನಾವು ಬ್ಯುಸಿಯಾಗಿರ್ತೀವಿ. ಕೆಲಸ ಸಿಗಿದ್ಮೇಲೆ ಹಿಂಗೆ ಫ್ರೆಂಡ್ ಸರ್ಕಲ್ ಸೇರ್ಕೊಂಡಾಗ ತುಂಬಾ ಜನ ನೋಡ್ತಾ ಇರ್ತೀವಿ. ಅದರಲ್ಲೂ ಹೆಣ್ಣು ಮಕ್ಕಳು ಸ್ಮೋಕಿಂಗ್ ಮಾಡೋದು ತುಂಬಾ ನಡೀತಾ ಇದೆ, ಯುವಕರು ತುಂಬಾ ಸ್ಮೋಕಿಂಗ್ ಮಾಡೋದು ನಡೀತಾ ಇದೆ. ಅದರಲ್ಲೂ ಕಂಟಿನ್ಯೂಸ್ ಒಂದು 5-6 ಸಿಗರೇಟ್ ಒಟ್ಟಿಗೆ ಸೇರ್ತಾರೆ ಒಬ್ರು ಹೆಣ್ಮಕ್ಳು. ನೆನ್ನೆ ತಾನೇ ಯಾವುದೋ ಒಂದು ನೋಡ್ತಾ ಇದ್ದೆ, ಒಂದು ಹುಡುಗಿ ಸೇರ್ತಾ ಇತ್ತು. ನಾವು ಒಂದು ಕಾಫಿ ಕುಡಿಯಕ್ಕೆ ಸೇರ್ಕೊಳ್ತಾ ಇರ್ತೀವಿ ಅಲ್ಲಿ ನಮ್ಮ ಸ್ನೇಹಿತರುಗಳೆಲ್ಲ ಸೇರ್ಕೊಂಡಾಗ ಒಂದು 5-6 ಸಿಗರೇಟ್ ಸೇರ್ತಾರೆ ಮತ್ತು ಯುವಕರೆಲ್ಲ ಸೇರ್ತಾರೆ. ಇದು ಯಾವುದು ಕೂಡ ಒಳ್ಳೇದಲ್ಲ. ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಈಗ ಸಿಗರೇಟ್ ಸೇದಿದ್ಮೇಲೆ ಒಂದು ಗಾಂಜಾ ದೊಡ್ಡದೇನಲ್ಲ, ಮತ್ತು ಡ್ರಿಂಕ್ಸ್ ಮಾಡೋದು ದೊಡ್ಡದೇನಲ್ಲ, ಮದ್ಯಪಾನ ಮಾಡೋದು ದೊಡ್ಡದೇನಲ್ಲ, ಬಟ್ ಇದು ಯಾವುದು ಮಾಡಬಾರ್ದು ಅಂತಲೂ ಕೂಡ ಏನಿಲ್ಲ. ಬಟ್ ಆದ್ರೆ ಯುವ ಸಮೂಹಕ್ಕೆ ಒಂದು ನನ್ನೊಂದು ಕಳಕಳಿಯ ಮನವಿ ಅಂತ ಹೇಳಿದ್ರೆ, ಯಾವುದನ್ನ ಬಳಸಿದ್ರೆ ಏನು ಅನುಕೂಲ ಇದೆ, ಏನು ಅನಾನುಕೂಲ ಇದೆ, ಎಷ್ಟನ್ನು ಬಳಸಬೇಕು, ಯಾಕೆ ಬಳಸಬೇಕು, ಯಾವಾಗ ಬಳಸಬೇಕು ಅನ್ನೋದನ್ನ ಅವರು ಸ್ಪಷ್ಟವಾಗಿ ತಿಳ್ಕೊಂಡು ಅದನ್ನ ಮಾಡಬೇಕಾಗ್ತದೆ. ಮತ್ತು ಇಲ್ಲಿ ಕಾನೂನು ವಿರುದ್ಧವಾದದ್ದು ಯಾವುದಿದೆ ಅನ್ನೋದನ್ನು ಕೂಡ ಅವರು ಮನ್ಸು ಮಾಡ್ಬೇಕಾಗ್ತದೆ, ತಿಳ್ಕೋಬೇಕಾಗ್ತದೆ. ನಮ್ಮ ಯುವ ಸಮೂಹ ಈ ಕಾನೂನು, ಇದು ಕಾನೂನು ವಿರೋಧದ್ದನ್ನ ಮಾಡ್ತಾ ಇರೋದು, ತಗೊಳ್ತಾ ಇರೋದು ಅಂತ ತಿಳ್ಕೊಂಡು ಅದನ್ನ ಬಿಟ್ರೆ ಸಂತೋಷ. ಇಲ್ಲ ಅಂತಂದ್ರೆ ದೊಡ್ಡ ಸಮಸ್ಯೆ ಆಗ್ತದೆ. ಸಮಸ್ಯೆ ಅನ್ನೋದು ಸಮಾಜಕ್ಕೂ ಸಮಸ್ಯೆ, ಅವ್ರಿಗೂ ಸಮಸ್ಯೆ, ಅವ್ರ ಕುಟುಂಬಕ್ಕೂ ಸಮಸ್ಯೆ. ಇಲ್ಲಿ ಕಾನೂನು ಪಾಲನೆ ಜಾರಿಗೊಳಿಸಕ್ಕಿರ್ತಕ್ಕಂಥ ಅಧಿಕಾರಿಗಳಿಗೂ ಕೂಡ ಸಮಸ್ಯೆ ಆಗ್ತದೆ. ಆ ಕಾರಣಕ್ಕೆ ನಾನು ಹುಡುಗರುಗಳಲ್ಲಿ ಏನು ನಮ್ಮ ಯುವಕರಲ್ಲಿ ಏನು ಕೇಳ್ಕೊಳ್ಳೋದೇನಂತಂದ್ರೆ, ನೀವು ಮಾಡ್ತಕ್ಕಂಥ ಕೆಲಸಗಳು ಸರಿಯಾಗಿದೆಯಾ, ಕಾನೂನುಬದ್ಧವಾಗಿದೆಯಾ, ನ್ಯಾಯೋಚಿತವಾಗಿದೆಯಾ, ಸಮಾಜದ ಮೇಲೆ ಪರಿಣಾಮ ಬೀರುತ್ತಾ, ನನ್ನ ಮೇಲೆ ಪರಿಣಾಮ ಬೀರುತ್ತಾ, ಕುಟುಂಬದ ಮೇಲೆ ಪರಿಣಾಮ ಬೀರುತ್ತಾ ಅನ್ನೋದನ್ನ ತಿಳ್ಕೊಂಡು ಅದನ್ನ ಮಾಡ್ಬೇಕಾ ಮಾಡಬೇಡ ಅನ್ನೋ ನಿರ್ಧಾರನ ತಗೊಳ್ಬೇಕು ಅಂತ ಹೇಳ್ತಾ ಇದ್ದೀನಿ.
ಇದರಲ್ಲಿ ಪೋಷಕರ ಪಾತ್ರವು ಎಷ್ಟರ ಮಟ್ಟಿಗೆ ನಿಭಾಯಿಸಬೇಕು ಅಂತ ಸರ್? ಪೋಷಕರು ಯಾವ ರೀತಿ?
ಪೋಷಕರು ಈಗ ಪೋಷಕರ ಪಾತ್ರ ಅಂತಂದ್ರೆ ಏನಾಗ್ತದೆ, ಪೋಷಕರಿಗೆ ಮನೆ ಬಿಟ್ಟು ಮಕ್ಕಳುಗಳು ಹೊರಗಡೆ ಬಂದಾಗ ಏನ್ ಮಾಡ್ತಾರೆ ಅಂತಾನೆ ಗೊತ್ತಿರಲ್ಲ. ನಾನು ಕಂಡಾಗೇನೆ ಕೂಡ ಸುಮಾರು ಜನ ನಾವು ನೋಡ್ತಿದ್ವಿ ಮಕ್ಳುಗಳು. ನಾವೆಲ್ಲ ಇಲ್ಲಿ ರೌಂಡ್ಸ್ ಸಂಜೆ ಹೊತ್ತು ರೌಂಡ್ಸ್ ಮಾಡ್ತಿದ್ದೆ ನಾನು ಇದೇ ವ್ಯಾಪ್ತಿಲಿ ಇದ್ದಾಗ. ಅವಾಗ ಇದೇ ನಜರ್ಬಾದ್ಗೆ ಬರ್ತಿದ್ದೆಲ್ಲ. ಅವಾಗ ಬರ್ತಿದ್ದಾಗ ನಾವೆಲ್ಲ ರೌಂಡ್ಸ್ ಮಾಡ್ತೇವೆ, ಪಾರ್ಕ್ಗಳೆಲ್ಲ ನೋಡ್ತಿದ್ವು. ಎಲ್ಲೋ ಹೋಗ್ತೀವಿ ಅಂತ ಬರ್ತಾರೆ, ಎಲ್ಲೋ ಹೋಗ್ತಾರೆ, ಏನೋ ಮಾಡ್ತಾರೆ, ಏನೋ ಮಾಡ್ತಾ ಇರ್ತಾರೆ. ಪೋಷಕರಿಗೆ ಗೊತ್ತಾದ ತಕ್ಷಣ ಅದನ್ನ ನಾನೇನ್ ಮಾಡ್ತಿದ್ದೆ ಅಂತ ಸಂದರ್ಭಗಳಲ್ಲಿ ಅವ್ರನ್ನ ಕೂರಿಸ್ಕೊಂಡು ಠಾಣೆಯಲ್ಲಿ ಪೋಷಕರು ಕರೆಸಿ ಅವ್ರಿಗೆಲ್ಲ ವಿವರಿಸಿ ಹೇಳಿ ಈ ಥರ ಮಾಡಕ್ ಬಿಡಬೇಡಿ ಮಕ್ಳುಗಳನ್ನ ತಿಳಿ ಕಳಿಸ್ತಿದ್ವಿ. ಆದ್ರೆ ಇವತ್ತು ಪೋಷಕರಿಗೆ ಅದು ಗೊತ್ತೇ ಆಗೋದಿಲ್ಲ. ಆಮೇಲೆ ಪೊಲೀಸ್ನವರು ಕೂಡ ಏನಾಗ್ತದೆ, ಎಷ್ಟು ಅಂತ ಅವರು ರೌಂಡ್ಸ್ ಮಾಡ್ಕೊಂಡು ಎಷ್ಟು ಅಂತ ಕರ್ಕೊಂಬಂದು ಕೂರಿಸ್ಕೊಂಡು, ಆಮೇಲೆ ಇವತ್ತಿನ ದಿವಸ ಪೊಲೀಸ್ ಸ್ಟೇಷನ್ ಕರ್ಕೊಂಬರೋದು ಕೂಡ ಎಷ್ಟು ಕಷ್ಟಗಳಿವೆ. ಕರ್ಕೊಂಬಂದ್ಮೇಲೆ ವಿಚಾರಣೆ ಮಾಡಿ ಹೊರಗೆ ಕಳಿಸ್ಬೇಕಾದ್ರೆ ಒಂದು ನೀತಿ ನಿಯಮಗಳೆಲ್ಲ ಇವೆ. ಮೊದಲೆಲ್ಲ ನಾವೆಲ್ಲ ಏನ್ ಮಾಡ್ತಿದ್ವು, ಯಾರನ್ನೋ ಕರ್ಕೊಂಬರ್ತಿದ್ವಿ, ವಿಚಾರ ಮಾಡ್ತಿದ್ವಿ, ಬುದ್ಧಿ ಹೇಳ್ತಿದ್ವಿ, ಅಥವಾ ಎರಡು ಏಟು ಹೊಡಿತಿದ್ವಿ, ಕಳಿಸ್ತಿದ್ವಿ. ಈಗ ಮಾಡೋದು ಕಷ್ಟ ಇದೆ ಪೊಲೀಸ್ ಸ್ಟೇಷನ್ಗಳಲ್ಲಿ. ಯಾಕೆಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಇವತ್ತು ಎಲ್ಲದರಲ್ಲೂ ಕೂಡ ಮೊಬೈಲ್ಗಳಲ್ಲಿ ಕ್ಯಾಮ್ರಾ ಇದೆ, ಎಲ್ಲ ರೆಕಾರ್ಡ್ ಆಗುತ್ತೆ, ಪ್ರತಿಯೊಂದು ಕೂಡ ಆಗುತ್ತೆ. ಆಮೇಲೆ ಜನ ಈಗ ಪ್ರಶ್ನೆ ಮಾಡೋ ಮನೋಭಾವನೆ ಜಾಸ್ತಿ ಆಗಿದೆ. ಹುಡುಗರುಗಳಿಗೆ ತಪ್ಪು ಮಾಡ್ತಾ ಇದ್ರು ಕೂಡ ನೀವ್ಯಾರು ಕೇಳೋಕ್ಕೆ ಅನ್ನೋ ಪ್ರಶ್ನೆನೂ ಕೂಡ ಒಂದು ಹಲವಾರು ಸರಿ ನಮ್ಮ ಪೊಲೀಸ್ನವ್ರು ಎದುರಿಸಿದ್ದಾರೆ. ಅವ್ರು ಕಾನೂನು ಬಾಹಿರವಾಗಿ ಮಾಡ್ತಾ ಇದ್ರು ಕೂಡ ಈಗ ಸಿಗರೇಟ್ ಸೇದ್ರೆ ಸೇದ್ಬೇಡ ಅಂತ ಹೇಳಲಿಕ್ಕೆ ಆಗಲ್ಲ ಅವ್ರಿಗೆ. ಆದ್ರೆ ಅವ್ರಿಗೆ ಒಳ್ಳೇದಲ್ಲ, ನೀನು ಮಾಡಬೇಡಪ್ಪ ಅಂತ ಹೇಳಿದ್ರೆ ನಿನ್ಗೆ ಯಾಕೆ ಬೇಕು ಅಂತ ಹೇಳಕ್ ಜನಗಳು ಅದೇ ಮಗ ಹುಡುಗರುಗಳು ಕೂಡ ತುಂಬಾ ಜನ ಇದ್ದಾರೆ. ಆದ್ರೆ ಒಂದು 10 to 20% ಈ ತರ ಒಂದು ಇದಿದೆ ನಮ್ಮ ವಿದ್ಯಾರ್ಥಿಗಳಲ್ಲಿ, ಯುವಕರಲ್ಲಿ ಇದೊಂದು ಒಂದು ನಡೀತಾ ಬಂದಿದೆ. ಅದನ್ನ ವಿದ್ಯಾರ್ಥಿಗಳೇ ಅರ್ಥ ಮಾಡ್ಕೋಬೇಕು. ಪೋಷಕರಿಗೆ ಗೊತ್ತಾದ ತಕ್ಷಣ ಅವ್ರನ್ನ ಯಾವ ರೀತಿ ಬದಲಾವಣೆ ಮಾಡಬೇಕು, ಸ್ವಲ್ಪ ಅವ್ರ ಬಗ್ಗೆ ಗಮನ ಇಡೋದು ಕೂಡ ಕಲಿಬೇಕಾಗ್ತದೆ. ಯಾಕೆಂದ್ರೆ ಮಕ್ಕಳೆಲ್ಲಿ ಹೋಗ್ತಾರೆ, ಎಷ್ಟೊತ್ತಿಗೆ ಬರ್ತಾರೆ, ಏನ್ ಮಾಡ್ತಾ ಇದ್ದಾರೆ, ಇವೆಲ್ಲನೂ ಕೂಡ ಅವರು ಸ್ಟಡಿ ಮಾಡ್ಬೇಕಾ, ಗಮನಿಸ್ಬೇಕಾಗ್ತದೆ. ಬಿಟ್ಟೇ ಬಿಟ್ರೆ ಕಷ್ಟ ಆಗ್ತದೆ, ಎಷ್ಟೊತ್ಕಾರ ಬರಲಿ ಹೇಗಾರ ಬರಲಿ ಅಂತೇಳಿ. ಈಗ ನಾವೆಲ್ಲ ನೋಡ್ತಾ ಇದೀವಿ, ಮೊದಲೇ ಇದಿರ್ಲಿಲ್ಲ ಮೈಸೂರು ಸಿಟಿಲಿ. ಇತ್ತೀಚೆಗೆ ಒಂದು ಕಾಫಿ ಟ್ರೆಂಡ್ ಅಂತ ಆಗ್ಬಿಟ್ಟೈತೆ. ಕಾಫಿ ಟ್ರೆಂಡ್ ಆಗ್ಬಿಟ್ಟು ಎಲ್ಲ ಕಡೆನೂ ಏನಾಗ್ತಾ ಇದೆ, ಮೊದಲೇ ಯಾವ ಕಾಫಿ ಶಾಪು ಕೂಡ 8 ಗಂಟೆ ಮೇಲೆ ಇರ್ತಿರ್ಲಿಲ್ಲ, ಈಗ 2 ಗಂಟೆ ತನಕನೂ ಇದೆ. ಎಲ್ಲ ಹುಡುಗ ಹುಡುಗಿರೇ ಕೂತಿರ್ತಾರೆ. ನಾನು ಸುಮಾರು ಕಡೆ ನೋಡ್ತಾ ಇರ್ತೀವಿ, ನಾವು ಮಾತಾಡ್ಕೊ ಎಷ್ಟು ಬದಲಾವಣೆ ಆಗಿದೆ ಈಗ ಕಾಲದಲ್ಲಿ, ಎಷ್ಟೊಂದೆಲ್ಲ ಇದಾಗ್ತಾ ಇದೆ. ಹುಡುಗರುಗಳು ಯಾವ ರೀತಿ ಇದಾಗಿದ್ದಾರೆ, ಮನೆಗಳಲ್ಲಿ ಕೇಳಲ್ವಾ, ತಂದೆ ತಾಯಿಗಳು ಕೇಳಲ್ವಾ, ಇದು ಮಾಡಲ್ವಾ. ಈಗ ನನ್ನ ಮಗನೇ ಲೇಟಾಗಿ ಬಂದ್ರೆ ಯಾರ ಹತ್ರ ಎಲ್ಲ ಕ್ರಿಕೆಟ್ ಆಡ್ತಿದ್ದಾರೆ ಫ್ಲಡ್ ಲೈಟಲ್ಲಿ ಅಂತ ಹೇಳಿ ಫೋನ್ ಮಾಡಿದೆ, ಕ್ರಿಕೆಟ್ ಆಡಿದೆ 10 ಗಂಟೆ 10 ಕಾಲಕ್ಕೆ ಬಂದ, ಯಾಕೆ ಅಂತ ಕೇಳ್ತೀನಿ ನಾನು, ಯಾಕೆ ಬಂದಿಲ್ಲ ಇನ್ನೂ 9 ಗಂಟೆ ಆಯ್ತು ಅಂತ. ಸೊ ಅಂತ ಒಂದು ಪ್ರಶ್ನೆ ಮಾಡೋ ಒಂದು ಮನಸ್ಥಿತಿಗಳು ಮಕ್ಳುಗಳು ಬಂದಿಲ್ಲ ಅಂದಾಗ ಅದನ್ನ ತಂದೆ ತಾಯಿಗಳು ಕೇಳಬೇಕಾಗ್ತದೆ. ಕೇಳಿದಾಗ ಅವ್ರಿಗೆ ಒಂದು ಸ್ವಲ್ಪ ತಿಳುವಳಿಕೆ ಹೇಳ್ಬೇಕು, ಇದು ಮಾಡಬಾರ್ದು, ಇದು ಮಾಡಬೇಕು ಅಂತ ಹೇಳಿ. ಆದ್ರೆ ಏನ್ ಮಾಡ್ತಾರೆ, ಯಾಕೆ ಮಾಡ್ತಾರೆ ಅನ್ನೋದು ಕೂಡ ಗೊತ್ತಿರಲ್ಲ ಅವ್ರಿಗೆ, ತಂದೆ ತಾಯಿಗಳಿಗೆ. ಅಲ್ಲೋಗಿದೆ ಇಲ್ಲೋಗಿದೆ ಅಂತ. ಆಮೇಲೆ ಈಗ ಒಂದು ಕಾಮನ್ ಆಗಿದೆ, ಮಕ್ಕಳು 6 ಗಂಟೆ ಮೇಲೆ ಹೊರಗಡೆ ಹೋದ್ಮೇಲೆ 12 ಗಂಟೆಗೆ ಬರೋದು ಒಂಥರ ಫ್ಯಾಷನ್ ಆಗಿದೆ ಈಗ, ಅದೊಂದು ಬದಲಾವಣೆ ಆಗಿದೆ.
ಬದಲಾವಣೆ ಆಗ್ತಾ ಇದೆ.
ಕೇಳಿದ್ರೆ ಏನು ಆಬ್ವಿಯಸ್ಲಿ ಏನಿದೆ, ತಪ್ಪೇನಿದೆ, ಈ ತರ ಒಂದು ಪ್ರಶ್ನೆಗಳು ಕೂಡ ಮಕ್ಳುಗಳನ್ನ ಕೇಳಿದ್ರೆ ನಾವು ನೋಡಿದೀವಿ. ಸೊ ಆ ಥರ ಆಗ್ಲಿಕ್ಕೆ ಬಿಡಬಾರ್ದು ಅನ್ನೋದು ನನ್ನ ಅಷ್ಟೇ. ಹೋಗ್ಲಿ ಬರ್ಲಿ ಬೇಡ ಅಂತಲ್ಲ, ಅವರು ಒಂದು ಈ ತರ ಒಂದು ಸಮಾಜಕ್ಕೆ ಮಾರಕವಾಗ್ತಕ್ಕಂಥದ್ದು ಮತ್ತು ಕುಟುಂಬಕ್ಕೆ ಮಾರಕವಾಗ್ತಕ್ಕಂಥದ್ದು ಮತ್ತು ಅವ್ರಿಗೆ ಮಾರಕವಾಗ್ತಕ್ಕಂಥ ಯಾವುದೇ ಒಂದು ಚಟುವಟಿಕೆಗಳನ್ನ ಮಾಡಬಾರ್ದು ಅಂತೇಳಿ ವಿದ್ಯಾರ್ಥಿಗಳಲ್ಲಿ ಕೇಳ್ಕೊಳ್ತೀನಿ. ಅದು ಇಮಿಡಿಯೇಟ್ ಆಗಿ ಏನಾದ್ರು ಗೊತ್ತಾದ್ರೆ ಅವ್ರ ತಂದೆ ತಾಯಿಗಳಿಗೆ ಅದನ್ನ ಆದಷ್ಟು ಅವ್ರನ್ನ ಬದಲಾಯಿಸಲಿಕ್ಕೆ ಪ್ರಯತ್ನ ಪಡಬೇಕು ಅಂತ ಕೂಡ ಹೇಳ್ತೀನಿ.
ನೈಜ ಸುದ್ದಿಗಾಗಿ ನೋಡ್ತಾ ಇರಿ ಕನ್ನಡಿಗರ ಪ್ರಜಾನುಡಿ ದಿನಪತ್ರಿಕೆ.